Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ನನ್ನ ಮಗ ಕಾಯಿ ತುರಿತಾ ಇದ್ದ, ಮುಗೀತು. ನೆಕ್ಸ್ಟ್ ಇವಾಗ ಇವತ್ತು ಬೆಳಗ್ಗೆ ನಾನು ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಕೂಡ ಉಪ್ಪಿಟ್ಟು ಹಾಕ್ಕೊಡ್ತೀನಿ. ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ. ಸಾಫ್ಟಾಗಿ ರವೆ ಇಡ್ಲಿ ಥರ ಇರುತ್ತೆ ಮಧ್ಯಾಹ್ನಕ್ಕೆ. ಇದೇ ಇರಲಿ ಅಂತ ಹೇಳಿದ್ರಲ್ವ, ಹಾಗಾಗಿ ಇದೇ ಮಾಡಿದ್ದೀನಿ. ಇನ್ನೇನು ರೆಡಿ ಆಯಿತು. ಮೊದಲಂತೂ ಉಪ್ಪಿಟ್ಟಂದರೆ ಇಷ್ಟನೇ ಆಗ್ತಿರ್ಲಿಲ್ಲ ನಮ್ಮ ಮನೇಲಿ ಯಾರಿಗೂ. ಇತ್ತೀಚೆಗೆ ಫೇವ್ರೇಟ್ ಆಗಿದೆ. ಅಂದರೆ ರೇರಾಗಿ ಮಾಡ್ತೀನಿ, ಒಂದು ವಾರ ಬಿಟ್ಟು ಇನ್ನೊಂದು ವಾರ ಆ ಥರ ಮಾಡ್ತೀನಿ. ಈಗ ಕರೆಕ್ಟಾಗಿ ಸಮಯ 7 ಗಂಟೆ ಆಗಿದೆ. 7:30ಗೆ ಡ್ಯೂಟಿಗೆ ಹೊರಡ್ತಾರೆ ನಮ್ಮ ಮನೆಯವರು. ಅಲ್ಲಿ ಅಂದರೆ ತುಂಬ ದೂರ ಆಗ್ತಿತ್ತು ಬನಶಂಕರಿಯಿಂದ ಬರೋದಕ್ಕೆ. 7 ಗಂಟೆಗೆಲ್ಲ ಹೊರಟ್ಬಿಡ್ತಿದ್ರು. ಇಲ್ಲಿ ಒಂದು ಅರ್ಧ ಗಂಟೆ ಲೇಟಾಗಿ ಹೊರಡ್ತಾರೆ, 7:30 7:45ಗೆ. ಬಾಕ್ಸಿಗೆ ಹಾಕಿದ್ದೀನಿ. ಹಾಗೆ ಮಜ್ಜಿಗೆ ಅಂತೂ ಕಂಪಲ್ಸರಿ ಇರುತ್ತೆ. ಬಾಕ್ಸ್ಗೆ ಉಪ್ಪಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಹೊರಗಡೆ ಹೋಗಿ ಬರೋಣ ಬನ್ನಿ. ಇವತ್ತು ರಂಗೋಲಿ ಯಾವ್ದು ಹಾಕಿದ್ದೀನಿ ನೋಡೋಣ. ಹಾಗೆ ರೀಸೆಂಟಾಗಿ ನಮ್ಮ ಓನರು ಗಿಡಗಳನ್ನು ಹಾಕಿದ್ದಾರೆ. ಯಾವ್ಯಾವ ಗಿಡಗಳಂದರೆ ಇದು ನೋಡಿ, ನಂದಿ ಬಟ್ಲು ಹೂವು. ನೆಕ್ಸ್ಟು ಆ ಕಡೆ ಹೊಂಗೆ ಮರ ಹಾಕಿದ್ದಾರೆ. ಈ ಕಡೆ ಅಲೋವೆರಾ ಗಿಡ ಹಾಕಿದ್ದಾರೆ. 3 ಗಿಡಗಳನ್ನು ಹಾಕಿದ್ದಾರೆ. ಇದು ಪಕ್ಕದ ಸೈಟಲ್ಲಿ ಅವ್ರ ಮನೆ ಕಟ್ಟೋವರೆಗೂ ಹಾಕೋಣ ಅಂತ ಹಾಕಿದ್ದಾರೆ, ಪಕ್ಕದಲ್ಲಿ ನೆರಳಿರಲಿ ಅಂತ. ಆಮೇಲೆ ಇವತ್ತಿನ ರಂಗೋಲಿ ಇದು 5 × 3, 5ರಿಂದ 3 ಚುಕ್ಕಿ ರಂಗೋಲಿ ಇದು. ನೆಕ್ಸ್ಟು ಇವಾಗ ನ್ಯೂಸ್ ಪೇಪರ್ ಬಂತು. ನನ್ನ ಮಗ ನ್ಯೂಸ್ ಪೇಪರ್ ಓದ್ತಾ ಇದ್ದಾನೆ. ನಮ್ಮ ಮನೆಯವರು ತಿಂಡಿ ಮಾಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.